Hi all, welcome back to the Sowmya's lifeline. Welcome to the new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ನೀವು ಇಷ್ಟು ದಿನದಿಂದ ಕಾಯ್ತಾ ಇದ್ದಂಥ ವೆಡ್ಡಿಂಗ್ ಸೀರೀಸ್ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ, because wedding ಸೀರೀಸ್ನ ಕಂಪ್ಲೀಟ್ ಮಾಡಿಬಿಡೋಣ ಅಂತ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ದಿಬ್ಬಣಕ್ಕೆ ಹೊರಡ್ತಾ ಇರುವಂಥ ತಯಾರಿ. ಅಂದರೆ ಮನೆಯಲ್ಲಿ ಮೊದಲಿಗೆ ಎಲ್ಲ ತಯಾರಿ ಅಂತೂ ಆಗಿದೆ. ಮನೆಯೆಲ್ಲ ದೇವಸ್ಥಾನಗಳಿಗೆ ಪೂಜೆನೂ ಮಾಡಿಸಾಗಿದೆ. ಆಮೇಲೆ ಎಲ್ಲ ಗೆಸ್ಟ್ಗೂ ಇನ್ವೈಟ್ ಮಾಡಿ ಆಗಿದೆ. ಸೊ ಇನ್ನೇನು ಇವತ್ತು ರಿಸೆಪ್ಷನ್ನು, ನಾಳೆ ಮದುವೆ ಒಂದು ಮುಗಿದು ಹೋದರೆ ಎಲ್ಲ ಕಾರ್ಯಗಳು ಮುಗಿದು ಹೋದಾಗೆ. ಸೊ ಈಗ ಸ್ಪೆಷಲಿ ನಾನು ನಿಮಗೆ ಮುಂಚೆ ಹೇಳಿದ ಪ್ರಕಾರ ನಮ್ಮ ಎಲ್ಲ ಕಾರ್ಯಗಳಿಗೂ, ಅಂದರೆ ಮದುವೆ ಎಲ್ಲ ಶಾಸ್ತ್ರಗಳಿಗೂ ಮನೆ ಊರಿನ ಹಿರಿಯರು, ಅಂದರೆ ನಾಯಕ್ ಮತ್ತು ಡಾವ್ ಅಂತ ಏನು ಹೇಳ್ತೀವಲ್ವ, ಅವ್ರು ಇರಬೇಕು ಅಂತ. ಇವತ್ತಿನ ಕಾರ್ಯದಲ್ಲಿ ಸ್ಪೆಷಲಿ ಅಂದರೆ ನಾಯಕ್ ಮತ್ತು ಡಾವ್ ಏನಿರ್ತಾರಲ್ಲ, ಅವರ ವೈಫ್, ಅಂದರೆ ಆ ಮನೆಯ ಯಜಮಾನಿಯರು, ಅವ್ರು ಬಂದು ಇವತ್ತಿನ ಕಾರ್ಯನ ನಡೆಸ್ಕೊಡ್ತಾರೆ. ಇಲ್ಲಿ ಸ್ವಲ್ಪ ಡಾರ್ಕ್ ಪಿಂಕ್ ಕಲರು ಮತ್ತು red colour, like something orange colour sari ಏನು ವೇರ್ ಮಾಡಿದಾರಲ್ಲ, ಅವರು ಊರಿನ ಹಿರಿಯರ ಮನೆಯವರು. ಅವ್ರು ಬಂದು ನಮಗೆ ಇಲ್ಲಿ ಅಮ್ಮ ಮತ್ತು ಚಿಕ್ಕಮ್ಮ ಇಲ್ಲೇನು ಟ್ರಂಕಲ್ಲಿ ಐಟಮ್ಸ್ನ ಜೋಡಿಸ್ಕೋತಾ ಇದ್ದಾರಲ್ವ, ಅದೇ ಮದುವೆ ಹೆಣ್ಣಿನ ವಸ್ತುಗಳು. ಅಂದರೆ ಏನೇನು ಕಾರ್ಯಕ್ಕೆ ಬೇಕಲ್ವ ಅದನ್ನು ಮನ್ ಮದುವೆ ಹೆಣ್ಣಿನ ಮನೆಯವರು ತೊಗೊಂಡು ಹೋಗಬೇಕಾಗತ್ತೆ ಛತ್ರಕ್ಕೆ. ಹಾಗಾಗಿ ಅವರು ಏನೇನು ಇಡಬೇಕು, ಇದನ್ನು ಇಟ್ಟಿದ್ದೀರಾ ಅಂತ ಹೇಳಿ ಎವ್ರಿ ಒನ್ ಅವ್ರು ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಸಾಂಪ್ರದಾಯಿಕ ಹಾಡು, ಜನಪದ ಗೀತೆ ಕೂಡ ಅವ್ರು ಹೇಳ್ತಾ ಇಲ್ಲಿ ಶಾಸ್ತ್ರನ ಮಾಡಿಕೊಡ್ತಾ ಇದ್ದಾರೆ. ಜೊತೆಗೆ ಮದುವೆ ಹೆಣ್ಣು ದೇವ್ರ ಕೋಣೆಯಲ್ಲಿ ಮನೆಯ ಪೂಜೆನ ಮಾಡ್ತಾ ಇದ್ದಾಳೆ. ಸೊ ಜೊತೆಗೆ ವಿಡಿಯೋ ಶೂಟಿಂಗ್ ಕೂಡ ನಡೀತಾ ಇದೆ. ಇನ್ನು ಮುಂದಿನ ಕಾರ್ಯಕ್ರಮ ಅಂತ ಹೇಳಿದ್ರೆ, ತಂಗಿನ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಇರ್ತಾರಲ್ವ, ಕಸಿನ್ಸು, ಫ್ರೆಂಡ್ಸು, then ಊರಿನ ಮದುವೆ ಆಗದೇ ಇರುವಂಥ ಹುಡುಗಿರು, ಅವರು ಇಲ್ಲಿ ಕರ್ಕೊಂಡು ಅವ್ರನ್ನ ಮಧ್ಯ ಕೂರಿಸ್ತಾರೆ. ಅದಕ್ಕಿಂತ ಮುಂಚೆ ಅವಳು ಅಲ್ಲಿ ಕುತ್ಕೊಂಡ್ಬಿಟ್ರೆ ಶಾಸ್ತ್ರಕ್ಕೆ ಬ್ಯುಸಿ ಆಗಿಬಿಡ್ತಾಳೆ ಅಂತ ಅದಕ್ಕಿಂತ ಮುಂಚೆ ನಾನೊಂದು ಸಣ್ಣ ನೆನಪಿನ ನೆನಪನ್ನು ಇಟ್ಕೊಳ್ಳೋದಕ್ಕೆ ಅಂತ ಅವಳ ಕೈಯ ಅಚ್ಚನ್ನು ನಾನು ತಗೋತಾ ಇದ್ದೆ. ಯಾಕೆ ಅಂದರೆ ಸೌಜನ್ಯನ ಬಗ್ಗೆ ಹೇಳೋದಕ್ಕೆ ತುಂಬ ಇದೆ, ತುಂಬ ಇದೆ. ಒಂದು ದಿನ ಎರಡು ದಿನ ಕುತ್ಕೊಂಡು ಹೇಳಿದ್ರು ಅದು ಮುಗಿಯೋದಿಲ್ಲ. ಅವಳು ನನಗೆ ತಂಗಿಯಾಗಿದ್ದಾಳೆ, ತಾಯಿಯಾಗಿದ್ದಾಳೆ, ಇಬ್ಬರೂ ಆ ಸ್ಥಾನನ ತುಂಬಿದ್ದೀವಿ. ಇವನ್ ನನ್ನ ಮಕ್ಕಳಿಗೆ, ರಮ್ಯನ ಮಕ್ಕಳಿಗೆ ಅವಳು ಜನ್ಮ ಕೊಡ್ದೇ ತಾಯಿಯಾಗಿದ್ದಾಳೆ. ಅವಳ ಸ್ಯಾಕ್ರಿಫಿಕೇಷನು ನಮ್ಮ ಮನೆಗೆ ತುಂಬ ತುಂಬ ತುಂಬಾ ದೊಡ್ಡದು. ಸೊ ಹಾಗಾಗಿ ನನಗೆ ನಾನು ಅವಳು ತುಂಬ ಹಾಸ್ಟೆಲಲ್ಲಿ ಒಟ್ಟಾಗಿ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಇಬ್ಬರು ಶಿವಮೊಗ್ಗದಲ್ಲಿ ಓದಬೇಕಾದ್ರೆ ನೆನಪುಗಳು ಕಲೆ ಹಾಕ್ತಾ ಹೋದರೆ ಒಂದು ಎರಡು ಅಲ್ಲ, ಸುಮಾರು ಎಷ್ಟೋ ಕಷ್ಟ ಸುಖಗಳನ್ನ ಹಂಚ್ಕೊಂಡಿದ್ದೀವಿ. ಹೇಳ್ತಾ ಹೋದರೆ I think ನಾನೇ ಪ್ಯಾನಿಕ್ ಆಗಿಬಿಡ್ತೀನೇನೋ.
ಫೀಲ್ ಆಗಿಬಿಡ್ತೀನಿ ಆ ಥರ. ಸೊ ಹಾಗಾಗಿ ಮದುವೆಗಿಂತ ಮುಂಚೆ ನಾನು ಅವಳ ಕೈ ಬೆರ ಕೈಯ ಅಚ್ಚನ್ನು ತಗೊಂಡೆ. ಅದು ಮನೆಗೂ ಒಳ್ಳೆಯದಂತೆ. ಸೊ ಈ ಹಿಂದೆ ಕೇಳಿದ್ದೆ ನಾನು, ಹಾಗಾಗಿ ಹಾಗೆ ನನ್ನ ನೆನಪಿಗೋಸ್ಕರ ಅಂತಲೂ ನಾನು ತಗೊಂಡೆ. Then ಇಲ್ಲಿ ಅದನ್ನು ಮುಗಿಸ್ಕೊಂಡು ಮಧ್ಯದಲ್ಲಿ ಅಂದರೆ ಹಸಿರು ಸೀರೆ ಉಟ್ಕೊಂಡು, ಅದು ಕೂಡ ಗಂಡಿನ ಮನೆಯವ್ರು ಕೊಟ್ಟು ಕಳಿಸಿರ್ತಾರೆ. ನಾವು ಜವಳಿ ತೆಗಿಯೋಕೆ ಹೋಗ್ತೀವಲ್ಲ, ಆವಾಗ ಅವ್ರು ಕೊಡಿಸ್ತಾರೆ ಒಂದು ಬಿಳಿ ಸೀರೆ, ಧಾರೆ ಸೀರೆ ಅಂತ, ಇನ್ನೊಂದು ಹಸಿರು ಸೀರೆ. ಮನೆಯಿಂದ ಹೋಗಬೇಕಾದ್ರೆ ಅವಳು ವೇರ್ ಮಾಡಿಕೊಂಡು ಛತ್ರಕ್ಕೆ ಹೋಗಬೇಕು. ಇನ್ನು ಮೆಹಂದಿಯಲ್ಲಿ ಅವಳು ಅವರು ತಂದಿರುವಂತಹ ಬಿಳಿ ಸೀರೆನೇ ಹಾಕ್ಕೋಬೇಕು. ಇನ್ನು ಇಲ್ಲಿ ಇದನ್ನು ಈ ಸಂಪ್ರದಾಯನ ಬಂದುಬಿಟ್ಟು ಮೀಟೋ ಮುಂಡೋ ಅಂತ ಹೇಳ್ತಾರೆ. ಅಂದರೆ ಬಾಯಿ ಸಿಹಿ ಮಾಡೋದು. ಮನೇಲಿ ಏನಾದರೂ ಲೈಟಾಗಿ ಸ್ವೀಟ್ ಮಾಡಿಕೊಂಡು ಮದುವೆ ಹೆಣ್ಣನ್ನು ನಾವು ಮನೆಯಿಂದ ಹೊರಗೆ ತೆಗಿಯೋಕ್ಕಿಂತ ಮುಂಚೆ ಅವಳ ಬಾಯಿನ ಸಿಹಿ ಮಾಡಬೇಕು. ಅವಳ ಮುಂದಿನ ಜೀವನವೂ ಕೂಡ ಸಿಹಿಯಾಗಿರಲಿ, ಕಷ್ಟ ಸುಖಗಳನ್ನ ಸಮವಾಗಿ ತಗೊಳ್ಳುವಂತಹ ಧೈರ್ಯ ಕೊಡಲಿ. ಜೊತೆಗೆ ಮದುಮಗಳು ಅಲ್ವಾ, ತಾಯಿ ಮನೆಯಲ್ಲಿ ಹೇಗೆ ಇದ್ದರೂ ಕೂಡ ಅವಳಿಗೆ ಸಿಹಿನೇ. ಹಾಗಾಗಿ ಅದೊಂದು ಸಂಪ್ರದಾಯ. ಅವಳು ಕೂಡ ಬೇರೆಯವರಿಗೆ ತುತ್ತು ತಿನ್ನಿಸ್ತಾಳೆ, ಅಂದರೆ ಅಕ್ಕ ತಂಗಿಯರಿಗೆ ಅವರು ಕೂಡ ಅವಳಿಗೆ ತುತ್ತು ತಿನ್ನಿಸ್ತಾರೆ. ಅದು ಆದ ನಂತರ ಮುಂದಿನ ಕಾರ್ಯಗಳು. ಅಂದರೆ ಈ ನಮ್ಮ ಸಂಪ್ರದಾಯದಲ್ಲಿ ಮದುವೆ ಅನ್ನೋದು ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ದುಃಖನೂ ತಂದುಕೊಡುತ್ತೆ. ಯಪ್ಪ ಏನಾಗಿದೆ ಇವ್ರ ಮನೆಯಲ್ಲಿ, ಇಷ್ಟೊಂದು ಅಳ್ತಿದಾರಲ್ವ, ಮದುವೆ ಮಾಡೋದಕ್ಕೂ ಇಷ್ಟೊಂದು ಅಳಬೇಕಾ ಅಂತ ಕೆಲವೊಬ್ಬರು ಕೇಳ್ತಾರೆ. ನಾನು ಕೇಳಿದ್ದನ್ನು ಕೂಡ ನಾನು ಅದು ಫೀಲ್ ಮಾಡಿದ್ದೀನಿ. Then ಆ ಸಂಪ್ರದಾಯ ಮುಗಿದ ತಕ್ಷಣ ಇಲ್ಲಿ ತಮ್ಮಂದಿರು ಎಕ್ಸಾಕ್ಟ್ ಮುಂದ್ಗಡೆ ಸೌಜನ್ಯನ ಮುಂದ್ಗಡೆ ಏನು ಕೂತಿದ್ದಾನಲ್ಲ ಅದು ವಿಕ್ಕಿ. Then ಪಕ್ಕದಲ್ಲಿ ಕೂತಿರೋದು ಸುಹಾಸ್ ಅಂತ, ನಮ್ಮ ಸೋದರತ್ತೆ ಮಗ. ಇಲ್ಲಿ ಅವರ ಟ್ರಂಕಲ್ಲಿ ಏನಿದೆಯಲ್ಲ ಇದು ಅವಳ ನೆನಪು, ತವರು ಮನೆಯ ನೆನಪು, ಅವಳು ತವರು ಮನೆಯಿಂದ ತಗೊಂಡು ಹೋಗ್ತಾ ಇರುವಂಥ ನೆನಪು. ಹಾಗಾಗಿ ಇನ್ನು ಮುಂದಿನ ಜೀವನ ಅವಳದು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾಳೆ ಅಂತ ಅದನ್ನು ಬಿಡಿಸುವಂಥ ಕಾರ್ಯ. ಅಂದರೆ ನಾನು ಇದನ್ನು ಬಿಡಲ್ಲ, ನನ್ನ ತವ್ರ ಮನೆ ನೆನಪು ನನಗಿರಬೇಕು, ಇದು ನನ್ನ ಪಾಲಿಂದು ಅಂತ ಹೇಳಿ ಅವಳು ಹೇಳಿಕೊಂಡು ಅಲ್ಲಿ ಅವ್ರು ಹೇಳ್ಕೊಡ್ತಾರೆ. ಅದನ್ನು ಗಟ್ಟಿಯಾಗಿ ಇಟ್ಕೋಬೇಕು, ಅವರು ಫೋರ್ಸ್ಫುಲಿ ಬಿಡಿಸ್ಬೇಕು. ಅಂದರೆ ಆಯಿತು, ಇನ್ನು ಮುಂದಿನ ಜೀವನಕ್ಕೆ ಕಾಲಿಡಬೇಕು ನೀನು ಅಂತ ಹೇಳಿ ತಮ್ಮ ಮತ್ತು ಸೋದರ ಮಾವನ ಮಗ ಈ ಕಾರ್ಯನ ನಡೆಸ್ಕೊಡ್ತಾರೆ. ಅದಾದ ನಂತರ ಚಿಕ್ಕಮ್ಮ, ಇಲ್ಲಿ ಫಸ್ಟು ಚಿಕ್ಕಮ್ಮ ಅಂದರೆ ಗಳೋ ಪಕಡೇರಂತ ಅಂತಾರೆ. ಅಂದರೆ ಕುತ್ತಿಗೆ ಗ ಹೀಗೆ ಅಪ್ಕೊಂಡು ಅವರು ಅಳುವಂತಹ ಕಾರ್ಯಕ್ರಮ. ನನ್ನ ಮಗಳು ನೀನು ನನಗೆ ಈ ಇಷ್ಟೊಂದು ವರ್ಷ ನನ್ನ ತಾ ಮಗಳ ತಾಯಿ ತಂದೆ ಮತ್ತು ಅಕ್ಕ ತಂಗಿಯರಿಗೆ ಅವ್ರ ಜೊತೆ ಇದ್ದಂಥ ನೆನಪು, ಆ ದಿನಗಳನ್ನ ನೆನ್ಪು ಮಾಡಿಕೊಂಡು, ಇನ್ನು ಮುಂದೆ ನೀನು ಬಂದರೆ ಮನೆಗೆ ನೆಂಟಳಾಗೇ ಬರ್ತೀಯಾ, ಇನ್ನೊಬ್ಬ ಮನೆಗೆ ಸೊಸೆ ನೀನು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನೋ ಥರ ಈ ಸಂಪ್ರದಾಯ ನಡೆಯುತ್ತೆ. ಜೊತೆಗೆ ಅಮ್ಮನೂ ಕೂಡ ತುಂಬಾ ಅತ್ಬಿಟ್ರು. ಪ ನಮ್ಮ ನೇಬರ್ಸ್ ಇದ್ರಲ್ಲ, ಯಾಕೆ ಅಳಲೇಬೇಕಾ, ಅಳಲಿಲ್ಲ ಅಂದರೆ ಆಗಲ್ವಾ ಅಂತ ಹೇಳ್ತಾಯಿದ್ರು. ಆದರೆ ಆ ಮೂಮೆಂಟಲ್ಲಿ ನಾನು ತುಂಬ ಅಳ್ತಾ ಇದ್ದೆ. ಹಾಗಾಗಿ ನಾನು ಅವರಿಗೆ ಆನ್ಸರ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಅಪ್ಪ, ಅಪ್ಪನ ನೆಕ್ಸ್ಟು ರಮ್ಯಾ ಅವರೆಲ್ಲ ಹೋಗಿ ತಬ್ಕೊಂಡು ಅಳ್ತಾಯಿದ್ರು. ನಂಗೆ ಅಷ್ಟು ಧೈರ್ಯ ಬರ್ತಾನೇ ಇರಲಿಲ್ಲ, ಈ ತುಂಬ ಪ್ಯಾನಿಕ್ ಆಗಿಬಿಡ್ತೇನೋ ಅಂತ. ಆದರೂ ಕೊನೆಗೆ ನನಗೆ ಆಗಲಿಲ್ಲ, ನಾನು ಹೋಗಿ ಅತ್ಬಿಟ್ಟೆ. ಅದೊಂದು ಮೂಮೆಂಟು. ಅದಾದಮೇಲೆ ಮನೆಯ ಒಳಗಡೆಯಿಂದ ಮುಖ್ಯ ಬಾಗಿಲು, ಮುಂದ್ಗಡೆ ಬಾಗಿಲೇನಿರುತ್ತಲ್ವ, ಅಲ್ಲಿ ನಿಂತ್ಕೊಂಡು ಅಕ್ಕಿನ ಎರಚೋ ಅಂಥದ್ದು ಸಂಪ್ರದಾಯ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕಾಯಿನ್ಸು ದುಡ್ಡು ಹಾಕಿರ್ತಾರೆ, ಎಲೆ ಅಡಿಕೆ ಅಕ್ಕಿನ ಎರಚೋದು. ಅಂದರೆ ನಾನು ಈ ಹುಟ್ಟಿ ಬೆಳೆದಂಥ ಮನೆ ಇನ್ನೂ ಕೂಡ ಸಮೃದ್ಧವಾಗಿ ಶು ಸುಖ ಶಾಂತಿಯಿಂದ ಇರಲಿ ಅಂತ ಹೇಳಿ. ಆಮೇಲೆ ಕೊನೆಗೆ ಚಪ್ರದ ಹೊರಗಡೆ ಬಂದು ಅಲ್ಲಿ ಎಲ್ಲರಿಗೂ ಎರಡೂ ಕೈ ಎತ್ತಿ ವಿದ್ಯಾ ವಿದಾಯ ಹೇಳುವಂತಹ ಸಂಪ್ರದಾಯ ಇರುತ್ತೆ. ನಂತರ ಚೌಟ್ರಿಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ vlog. Thanks for watching. Bye bye. Don't forget to subscribe.